ಅರ್ತಿಬೈಲ್ ಘಟ್ಟದಲ್ಲಿ ಯುವಕನಿಗೆ ಗುದ್ದಿದ ವಾಹನ, ಯುವಕನಿಗೆ ಗಂಭೀರ ಗಾಯ, ಆಸ್ಪತ್ರೆಗೆ ದಾಖಲು. ಯಲ್ಲಾಪುರದ ಅರ್ತಿಬೈಲ್ ಘಟ್ಟದಲ್ಲಿ ಪೇಡ ಸಾಗಿಸುವ ವಾಹನ ಸೋಮವಾರ ಯುವಕನಿಗೆ ಗುದ್ದಿದ್ದು, ಗಾಯಗೊಂಡ ಯುವಕನನ್ನು ಆಸ್ಪತ್ರೆಗೆ ಸಾಗಿಸಲಾಗಿದೆ. ಧಾರವಾಡದಿಂದ ಪೇಡ ಸಾಗಿಸುವ ವಾಹನ ಸ್ಥಳೀಯ ಯುವಕನಿಗೆ ಗುದ್ದಿದೆ. ಪರಿಣಾಮ ಸ್ಥಳೀಯ ಯುವಕನ ಕೈಕಾಲು ಮುರಿದಿದ್ದು, ಆತ ಪ್ರಜ್ಞೆ ತಪ್ಪಿ ಹೆದ್ದಾರಿ ಮೇಲೆ ಬಿದ್ದುಕೊಂಡಿದ್ದ ವಿಡಿಯೋ ವೈರಲ್ ಆಗಿದೆ. ಗಾಯಗೊಂಡವರು ಇಡಗುಂದಿ ಅರಬೈಲ್ ಭಾಗದವರು ಎಂಬ ಮಾಹಿತಿ ಇದೆ. ಅಪಘಾತ ನಡೆಸಿದ ವಾಹನ ಚಾಲಕನನ್ನು ಸ್ಥಳೀಯರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸ್ಥಳೀಯರೇ ಸೇರಿ ಯುವಕನನ್ನು ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಅಪಘಾತ ನಡೆದಿರುವುದನ್ನು ಪೊಲೀಸರು ಖಚಿತಪಡಿಸಿದ್ದು, ಗಾಯಗೊಂಡವರ ಹೆಸರು ವಿವರದ ಮಾಹಿತಿ ಬರಬೇಕಿದೆ. ತನಿಖೆ ಮುಂದುವರೆದಿದೆ.
ಆಟೋ ಆಟೋ ಬರ್ತಾರೆ.
ಆಟೋ ಬರ್ತಾರೆ.
नहीं नहीं नहीं, ये पट्टा भी स्पीड आता सोचो.
ಈ ತರ ಮುಂದಾಕೋರಿಗೆ ಪಾಪ.
यो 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 तरह करता अड़ा आगो धक्के करा बता क्या तुम्हें.
ಯಾವ ಗಾಡಿ, ಎಲ್ಲಿ ಗಾಡಿ ಇದು? ಯಾರು ಓನರ್, ಯಾರು ಗಾಡಿ ಇದು?
ये ए भैया, गाड़ी में डालो, बोले सुनो.
उठा जो भंगे भंगे लो जो पहले भंगे
ಬಿಗ್ ಹುಬ್ಳಿ ಅದ.
वीडियो कर लेते हैं, नाटक कर लेते हैं, मर जाता है नहीं.
वो पहले बाद में का बाद में देखो कहते भंगे लो पहले उनको.
इसमें डालो गाड़ी में, जान देने एम्बुलेंस ले.
ಅಣ್ಣ, ಗಾಡಿ ಸ್ಟಾರ್ಟ್ ಆಗ್ತತಿಲ್ಲ ನೋಡು ಮೊದ್ಲು. ಗಾಡಿ ಸ್ಟಾರ್ಟ್ ಆಗ್ತತಿಲ್ಲ ನೋಡುದು. ಸರ ಹಾ ಕಳ್ಸ್ಬಿಡವ್ರಿ.